ಬಂದ್ರ ಬನ್ನಿ.
ಸ್ವಾಗತಂ, ಸುಸ್ವಾಗತಂ.
ಹ್ಮ್. ಭಾರತೀಯ railway ಇಲಾಖೆ ಅಂದರೆ ಸೆಂಟ್ರಲ್ railway ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಆ, ಸುಮಾರು ನಾನ್ನೂರ ಮೂವತ್ತ್ನಾಲ್ಕು ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಆ, ಒಂದು ನೇಮಕಾತಿಗೆ ಒಂದು notification ನ ಪತ್ರಿಕೆಯಲ್ಲಿ ಬಿಟ್ಟಿದ್ದಾರೆ. ಅದು ಅಫಿಷಿಯಲ್ ಆಗಿ ಇನ್ನೂ ಬಿಟ್ಟಿಲ್ಲ, ಬೇರೆ ಪೇಪರ್ನಲ್ಲಿ ಮಾತ್ರ ಪೇಪರ್ನಲ್ಲಿ ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಭಾರತೀಯ railway ಇಲಾಖೆಯಲ್ಲಿ ಈ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಏನಿದೆ ಅಂತ ನೋಡೋದಾದರೆ, ಭಾರತೀಯ railway ನೇಮಕಾತಿ ಮಂಡಳಿಯಲ್ಲಿ ಖಾಲಿ ಇರುವ ಪ್ಯಾರಾಮೆಡಿಕಲ್ ನಾನ್ನೂರ ಮೂವತ್ತ್ನಾಲ್ಕು ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸುವುದರ ಕುರಿತು ಪತ್ರಿಕಾ ಪ್ರಕಟಣೆಯನ್ನು ಪ್ರಕಟಿಸಿದೆ. ಬೆಂಗಳೂರು railway ಸೇರಿದಂತೆ ದೇಶಾದ್ಯಂತ ವಿವಿಧ ಬೆಂಗಳೂರು railway ಸೇರಿದಂತೆ ದೇಶಾದ್ಯಂತ ಇರುವ ವಿವಿಧ railway ನೇಮಕಾತಿ ಮಂಡಳಿಯಲ್ಲಿ ಇರುವ, ಅಂದರೆ ಖಾಲಿ ಇರತಕ್ಕಂಥ ನರ್ಸಿಂಗ್ ಹುದ್ದೆಗಳಿಗೆ ಹಾಗೂ ಸೂಪರಿಂಟೆಂಡೆಂಟ್ ಹುದ್ದೆಗಳು, ಡಯಾಲಿಸಿಸ್ ತಂತ್ರಜ್ಞ ಹುದ್ದೆ ಮತ್ತು ಆರೋಗ್ಯ ಮತ್ತು ಮಲೇರಿಯಾ ಇನ್ಸ್ಪೆಕ್ಟರ್ ಹುದ್ದೆಗಳು ಮತ್ತು ಔಷಧೀಕಾರ ಹುದ್ದೆ, ರೇಡಿಯೋಗ್ರಾಫರ್, ಎಕ್ಸ್ರೇ ತಂತ್ರಜ್ಞ ಹುದ್ದೆಗಳು, ಇ ಸಿ ಜಿ ತಂತ್ರಜ್ಞ ಹುದ್ದೆಗಳಿಗೆ ಮತ್ತು ಲ್ಯಾಬ್ ಸಹಾಯಕ, ಲ್ಯಾಬ್ ಹೆಲ್ಪರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗುತ್ತದೆ. ಈ ನೇಮಕಾತಿಗೆ ಅರ್ಜಿ ಸಲ್ಲಿಸಲು G N M, B S C nursing ಪದವಿ, ಫಾರ್ಮಸಿಯಲ್ಲಿ ಡಿಪ್ಲೊಮಾ, ಸಂಬಂಧಿಸಿದ ವಿಭಾಗದಲ್ಲಿ ಡಿಪ್ಲೊಮಾ, ರಸಾಯನಶಾಸ್ತ್ರದಲ್ಲಿ B S C, M D L P M D L V ಮತ್ತು ಬಿ ಎಸ್ ಸಿ ಮತ್ತು ಹಿಮೋಡಯಾಲಿಸಿಸ್ನಲ್ಲಿ ಡಿಪ್ಲೊಮಾ, ಸಂಬಂಧಿಸಿದ ವಿಭಾಗದಲ್ಲಿ ಪದವಿ, ಡಿಪ್ಲೊಮಾ ಅರ್ಹತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ನೇಮಕಾತಿಯ ಅಧಿಸೂಚನೆಯನ್ನು ಶೀಘ್ರದಲ್ಲಿ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಅಂದರೆ ಶೀಘ್ರದಲ್ಲಿ, ಅಂದರೆ ಒಂಬತ್ತನೇ ತಾರೀಕಲ್ಲಿ ಬಿಡ್ತಾರೆ. ಆಗ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಅಭ್ಯರ್ಥಿಗಳಿಗೆ ಪತ್ರಿಕಾ ಪ್ರಕಟಣೆಯನ್ನು ಇವರು ಹೊರಡಿಸಿರ್ತಕ್ಕಂಥದ್ದು. ಹೆಚ್ಚಿನ ಒಂದು ಮಾಹಿತಿಗಾಗಿ ಅವರ ಅಫಿಷಿಯಲ್ ವೆಬ್ಸೈಟ್ ಆದ W W W dot R R B N sorry W W W dot R R B B N C dot G O V dot I N ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಈ ಒಂದು ಅಧಿಕೃತ ವೆಬ್ಸೈಟ್ನಲ್ಲೇ ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತದೆ. ಹೆಚ್ಚಿನ ಒಂದು ಮಾಹಿತಿಯನ್ನು ಈ ಒಂದು ಅಧಿಸೂಚನೆ ಬಂದ ನಂತರ ಯಾವ ರೀತಿ ಅರ್ಜಿ ಶುಲ್ಕ ಇರುತ್ತೆ, ಎಷ್ಟು ಪೋಸ್ಟ್ ಖಾಲಿ ಇರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತಾರೆ. ಆಗ ಅದನ್ನು ನಾನು ತಿಳಿಸ್ತೀನಿ. ಹೆಚ್ಚಿನ ಒಂದು ಮಾಹಿತಿ ನಿಮಗೆ ಬೇಕು ಅಂದರೆ ಈಗ ಸದ್ಯಕ್ಕೆ ಪತ್ರಿಕಾ ಪ್ರಕಟಣೆಯಿಂದ ಪತ್ರಿಕಾ ಪ್ರಕಟಣೆ ಕೊಟ್ಟಿರ್ತಕ್ಕಂಥ ಒಂದು ಪಿ ಡಿ ಎಫನ್ನು ಈ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡಿ ಇನ್ಫಾರ್ಮೇಷನನ್ನು ತಗೋಬೋದು. ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಆಗಸ್ಟ್ ಒಂಬತ್ತನೇ ತಾರೀಕುವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ಮಾಡಬೇಡಿ. ಚಿಕ್ಕ ಹುಡುಗ, ನನಗೇನು ಗೊತ್ತಿಲ್ಲ.